ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿಯಲ್ಲಿ ಸಂಭ್ರಮದ ಚಿಕ್ಕ ಕಾರುಣ್ಣಿಮೆ ಸಡಗರ ಸಂಭ್ರಮದಿಂದ ಜರುಗಿತು. ಉತ್ತರ ಕರ್ನಾಟಕದವರಿಗೆ ಕಾರ ಹುಣ್ಣಿಮೆ ಎಂದರೆ ತುಂಬಾನೇ ವಿಶೇಷ. ಈ ಹಬ್ಬದಂದು ಎತ್ತುಗಳಿಗೆ ಶೃಂಗರಿಸಿ ಅವುಗಳಿಗೆ ಕೃತಜ್ಞತೆ ಸಲ್ಲಿಸಲಾಗುವುದು. ರೈತರ ಸಡಗರ ಸಂಭ್ರಮದ ಹಬ್ಬವಾದ ಕಾರ ಹುಣ್ಣಿಮೆ ಬಳಿಕವಷ್ಟೇ ಮುಂಗಾರು ಆರಂಭವಾಗುವುದು ಎಂದು ಹೇಳಲಾಗುವುದು. ಈ ವರ್ಷ ಜೂನ್ ಮುಂಗಾರು ಮಳೆಯ ವರ್ಷಾಚರಣೆ ಆಚರಿಸಲಾಗುತ್ತಿದೆ. ಇದಕ್ಕೆ ನಮ್ಮ ದ. ರಾ. ಬೇಂದ್ರೆಯವರು ಕಾರಹುಣ್ಣಿಮೆಯ ಮಾರನೆಯ ದಿನವೇ ಮೋಡ ಕೋಡನಪ್ಪಿ ಕಂಡಿತೊಡ್ಡಿ ನೋಡ ಡಿಕ್ಕಿ ಯಾಡುವ ಆನೆ ಬೇಡಗನೊಪ್ಪಿ ಎಂದು ಹೇಳಿರುವುದು. ಬೇಸಿಗೆ ತಾಪ ಹೋಗಿ ಮುಂಗಾರು ಮಳೆಯಿಂದ ಭೂಮಿ ತಂಪಾಗುವುದು. ಭೂಮಿ ತಂಪಾದಾಗ ಉತ್ತು ಬಿತ್ತಲು ಎತ್ತುಗಳು ನೆರವಾಗುವುದು. ಆದ್ದರಿಂದ ಈ ದಿನದಂದು ಅವುಗಳನ್ನು ಅಲಂಕರಿಸಿ ಧನ್ಯವಾದ ಅರ್ಪಿಸಲಾಗುವುದು. ಊರಿನವರ ಸಂಭ್ರಮ ಹೆಚ್ಚಿಸುವ ಹಬ್ಬ. ಈ ಹಬ್ಬ ಸಾಂಸ್ಕೃತಿಕವಾಗಿ ವೈಶಿಷ್ಟ್ಯ ಹೊಂದಿರುವ ಹಬ್ಬವಾಗಿದೆ. ಈ ದಿನ ಎತ್ತುಗಳಿಗೆ ಅಲಂಕಾರ ಮಾಡಲಾಗುವುದು. ಅವುಗಳ ಹಣೆಗಳಿಗೆ ಬಾಸಿಂಗ, ಹಣೆಪಟ್ಟಿ, ಕೊರಳಲ್ಲಿ ಗಂಟೆ, ಕೊರಳಿಗೆ ಚೆಂದದ ಫರಾರಿಯನ್ನು ಕಟ್ಟಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಲಾಗುವುದು. ನಂತರ ಅವುಗಳನ್ನು ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುವುದು. ಇಡೀ ಊರಿಗೆ ಓರೇ. ಈ ಸಂಭ್ರಮದಲ್ಲಿ ಸ್ಥಳೀಯ ಜನರು, ಗುರು ಹಿರಿಯರು, ಮುಖಂಡರು, ಯುವಕರು, ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ.
ಪಟ್ಟಣ ಇಂದು ಕಾರ ಹುಣ್ಣಿಮೆ. ಪ್ರತಿ ವರ್ಷದ ಪದ್ಧತಿಯಂತೆ ಇಲ್ಲಿ ಗೌಡ್ರ ನಮ್ಮ ಪೊಲೀಸ್ ಪಾಟೀಲ್ ಹಿರಗೌಡ ಸಿದ್ದಗೌಡ ಪಾಟೀಲ್ ಅವ್ರ ಮನೆಯಿಂದ ಪ್ರತಿ ವರ್ಷದಂತೆ ಇಲ್ಲಿ ಹೋರಿ ಬರ್ತದೆ. ಕೊಟಬಾಗಿ ಅವ್ರ ಮನೆಯಿಂದ ಹೋರಿ ಬಂದ್ಬಿಟ್ಟು ಈ ಕರಿ ಜಿಗಿದು ಹನುಮಪ್ಪನ ಮನೆಯಿಂದ ಕರಿ ಜಿಗಿತದ. ಜಿಗದ ಹಾಕಿ ನೇರವಾಗಿ ಗೌಡ್ರ ಮನೆಗೆ ಹೋಗಿ ಅಲ್ಲಿ ಎಲ್ಲ ವಿಧಿ ವಿಧಾನದ ಪ್ರಕಾರ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ರಿಟರ್ನ್ ಮತ್ತು ಕೊಟಬಾಗಿ ಅವ್ರ ಮನೆಗೆ ಹೋರಿ ಹೋಗ್ತದೆ. ಪ್ರತಿ ವರ್ಷದಂತ ಬಂದೈತಿ. ಸುಮಾರು 3 ವರ್ಷಕ್ಕಿಂತಲೂ ಹೆಚ್ಚು ಈ ಒಂದು ಆಚರಣೆ ಸಂಪ್ರದಾಯ ಈ ಹುಕ್ಕೇರಿ ಪಟ್ಟಣದಲ್ಲಿ.
ಪ್ರತಿ ವರ್ಷ ನೆರವೇರ್ತದೆ. ಈ ಎಲ್ಲ ಹಿರಿಯರು, ಎಲ್ಲ ಭಕ್ತರು ಕೂಡ, ಅನೇಕ ಯುವಕರು ಇವತ್ತಿನಲ್ಲಿ ಕಾರ ಹುಣ್ಣಿಮೆನ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಿದರೆ. ಎಲ್ಲರಿಗೂ ಕೂಡ ಹುಕ್ಕೇರಿ ಪಟ್ಟಣದ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ, ಈ ಕಾರಹುಣ್ಣಿಮೆ ಕಮಿಟಿಯ ಪರವಾಗಿ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳನ್ನು ಈ ಮೂಲಕ ನಾನು ಅರ್ಪಿಸುತ್ತೇನೆ.